Hi ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಬೆಳಗ್ಗೆ ಎದ್ದಾಗ ನಾವು ಖಾಲಿ ಹೊಟ್ಟೆಯಲ್ಲಿ ಟೀ ಕುಡಿದಾಗ ಏನಾಗುತ್ತೆ ಅಂತ ತಿಳ್ಕೊಳ್ಳೋಣ. ನೋಡಿ, ಸಾಮಾನ್ಯವಾಗಿ ತುಂಬ ಜನ ಏನು ಮಾಡ್ತಾರೆ ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ಟೀಯೋ ಕಾಫಿಯೋ ಕುಡಿತಾರೆ. ಆ ಥರ ಕುಡಿಯೋದ್ರಿಂದ ಏನಾಗುತ್ತೆ ಅಂತಂದರೆ ನಮ್ಮ ಖಾಲಿ ಹೊಟ್ಟೆಗೆ ಬೇಕಾಗಿರುವಂತಹ ಪೋಷಕಾಂಶಗಳು ನಮಗೆ ಸಿಗುವುದಿಲ್ಲ. ಅದರಲ್ಲಿ ಏನಿರುತ್ತೆ ಅಂತಂದರೆ ಟೀ ಕಾಫಿಗಳಲ್ಲಿ ನಮಗೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೆ ಯಾವ ವಸ್ತು ಬೇಕು ಅದು ಬೇಡದಾಗಿರುವಂಥ ವಸ್ತು ಇರೋದರಿಂದ tea coffee ತಾಗೋದ್ರಿಂದ ಹಸಿವೆ ಕಡಿಮೆ ಆಗುತ್ತೆ, ಮನುಷ್ಯನಿಗೆ ಹಸಿವೆ ಆಗೋದಿಲ್ಲ. ಅದರಿಂದ ಏನಾಗುತ್ತೆ ಅಂತಂದರೆ ನಮಗೆ ತುಂಬ ವೀಕ್ನೆಸ್ಸನ್ನು ಫೀಲ್ ಮಾಡ್ತೀವಿ ಒಳಗಡೆಯಿಂದ ಒಳಗಡೆ, ನಮ್ಗೆ ಅರ್ಥ ಆಗಲ್ಲ, ಹಸಿವೆ ಆಗೋದಿಲ್ಲಲ್ಲ. ಅದಕ್ಕಾಗಿ ಇನ್ನೊಂದೇನಂತಂದರೆ ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿಯೋದ್ರಿಂದ ಏನೇನು ಪ್ರಯೋಜನ ಇದೆ ಅಂತ ತಿಳ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣವೇ ನೀವು ನಿಮ್ಮ ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿಯೋದ್ರಿಂದ ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಅನ್ನೋದು ತುಂಬ ಆ್ಯಕ್ಟಿವ್ ಆಗಿರುತ್ತದೆ. ನಿಮ್ಮ ಹೊಟ್ಟೆಯಲ್ಲಿರುವಂತಹ ವೇಸ್ಟ್ ಮೆಟೀರಿಯಲ್ ಅನ್ನೋದು ಅಂದರೆ ಬೆಳಗ್ಗೆ ನೀವು ಟಾಯ್ಲೆಟ್ಗೆ ಹೋಗಬೇಕಾದ್ರೆ ನಿಮಗೆ ಖಾಲಿ ಹೊಟ್ಟೆಲಿ ನೀರು ಕುಡಿಯೋದ್ರಿಂದ ನಿಮಗೆ ಟಾಯ್ಲೆಟ್ ಅನ್ನೋದು ಸ್ಮೂತಾಗಿರುತ್ತೆ. ಇನ್ನೆಂತಂದರೆ ಮಲಬದ್ಧತೆ ಅನ್ನುವ ಸಮಸ್ಯೆಗಳು ಬರುವುದು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಏನಂತಂದರೆ ಖಾಲಿ ಹೊಟ್ಟೆಲಿ ನೀರು ಕುಡಿಯೋದ್ರಿಂದ ನಿಮ್ಮ ಬ್ರೈನನ್ನು ಆ್ಯಕ್ಟಿವೇಟ್ ಆಗುತ್ತೆ. ಅಂದರೆ ರಾತ್ರಿ ಎಲ್ಲ ನೀವು ನಿದ್ದೆ ಮಾಡಿರ್ತೀರಲ್ಲ, ಆ ಗ್ಯಾಪಲ್ಲಿ ನೀವು ಅನ್ನ ತಿನ್ನೋದಿಲ್ಲ, ನೀರು ಕುಡಿಯೋದಿಲ್ಲ. ಆವಾಗ ಬ್ರೈನ್ ಅನ್ನೋದು ತುಂಬ ಆ್ಯಕ್ಟಿವ್ ಆಗಿರೋದು ರಾತ್ರಿ ಸಮಯದಲ್ಲಿ ಮಾತ್ರ, ನಾವು ನಿದ್ರೆ ಮಾಡುವ ಸಮಯದಲ್ಲಿ. ಹೀಗಾಗಿ ಏನಾಗುತ್ತೆ ಅಂತಂದರೆ ನೀವು ರಾತ್ರಿ ಎಲ್ಲ ಗ್ಯಾಪ್ ಇರೋದರಿಂದ ಬೆಳಿಗ್ಗೆ ಎದ್ದ ತಕ್ಷಣ ನೀವು ನೀರು ಕೊಂಡಾಗ ನಿಮ್ಮ ಬ್ರೈನ್ಗೆ ಏನಾಗುತ್ತೆ ಅಂದರೆ ಬಾಡಿ ಹೋಗಿರುವಂತಹ ಗಿಡಕ್ಕೆ ನೀರು ಹಾಕಿದಂಗೆ ಆಗುತ್ತೆ. ಸೊ ಅದರಿಂದ ನಿಮ್ಮ ಬ್ರೈನ್ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ನರ್ವಸ್ ಸಿಸ್ಟಮ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನೀವು ಬೆಳಗ್ಗೆ ಬೆಳಗ್ಗೆ ಯಾವತ್ತಿಗೂ tea coffee ಕುಡಿಯೋದನ್ನು ಅವಾಯ್ಡ್ ಮಾಡಿಕೊಳ್ಳಿ. ಯಾವತ್ತೂ ಈ ಟೀ ಕಾಫಿಯನ್ನು ಕುಡಿಯೋದೇ ಬೇಡ. ಯಾಕಂತಂದರೆ ಇದರಿಂದ ನಿಮಗೆ ತುಂಬ ಪ್ರಾಬ್ಲಮ್ಗಳು ಬರ್ತವೆ ಹೆಲ್ತಾಗಿ. ಬೆಳಗ್ಗೆ ನೋಡಿ, ಸಕ್ಕರೆ ಅನ್ನೋದು ನಾವು ಹೊಟ್ಟೆಯಲ್ಲಿ ಹಾಕಿದಾಗ ಸಕ್ಕರೆ ಮನುಷ್ಯನಿಗೆ ತುಂಬ ಹಾನಿಕಾರಕವಾಗಿರುವಂಥ ಒಂದು ವಸ್ತು. ಅದಕ್ಕಾಗಿ ಸ್ವೀಟ್ ಆಗಿರುವಂಥ ವಸ್ತುಗಳು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನಬಾರದು. ಒಳ್ಳೆಯ ವಸ್ತುಗಳನ್ನು ತಿನ್ನಬೇಕು. ನಿಮಗೆ ಬೇಕಾದರೆ ಡ್ರೈ ಫ್ರೂಟ್ಸ್ಗಳನ್ನು ತಿನ್ಬೋದು, ಮತ್ತು ಹಣ್ಣುಗಳನ್ನು ತಿನ್ಬೋದು. ಈ ಥರ ತಿನ್ನೋದ್ರಿಂದ ನಿಮ್ಮ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಬೆಳಗ್ಗೆ ನೀವು ಖಾಲಿ ಹೊಟ್ಟೆಯಲ್ಲಿ ನೀರು ಮಾತ್ರ ಕುಡಿ ಫ್ರೆಂಡ್ಸ್. ಈ tea coffee ಅನ್ನೋದು ಅವಾಯ್ಡ್ ಮಾಡಲೇಬೇಕು. ಮಾಡೋದ್ರಿಂದ ನಿಮ್ಮ ಹೆಲ್ತು ಚೆನ್ನಾಗಿರುತ್ತದೆ. ಈ ಸಣ್ಣ ವಿಷಯ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ ಫ್ರೆಂಡ್ಸ್. ತುಂಬ ತುಂಬ ಧನ್ಯವಾದಗಳು.